ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Power House Kannada Vlogs. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಂಡಿಯಾ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂದರೆ ಇದು ಕಂಪ್ಲೀಟಾಗಿ ಫುಡ್ ರಿಲೇಟೆಡ್ ಆಗೇ ಇರೋವಂಥ ವಿಡಿಯೋ. ಸೊ ನೀವೇನಾದರೂ ಫುಡ್ ಲವರ್ ಆಗಿದ್ರೆ ಮಾತ್ರನೇ ಈ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡಿ ನೋಡಿ, ಇಲ್ಲಾಂದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾವು ಇಂಡಿಯಾದಲ್ಲಿ ಟ್ರೈ ಮಾಡಿರೋಂಥ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಡು, ಹಾಗೆ ನನ್ನ ಫೇವ್ರೆಟ್ ಫುಡ್ ಕೂಡ ಇದೆ. ಹಾಗೆಯೇ ನನಗೆ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದಿದ್ದಂಥ ಪ್ಲೇಸಸ್ ಏನಿದೆ ಆ ಎಲ್ಲ ಜಾಗಗಳಿಗೂ ಹೋಗಿ ಈ ಸಲ ಫುಡ್ಡೆಲ್ಲ ಟೇಸ್ಟ್ ಮಾಡಿ ಎಂಜಾಯ್ ಮಾಡಿದ್ವಿ. ಸೊ ಆ ವಿಡಿಯೋನ <laughs> ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ನಾವಿಲ್ಲಿ ಅಮೇರಿಕಾಯಿಂದ ಇಂಡಿಯಾಗೆ ಹೊರಟಾಗ ಫಸ್ಟ್ ರೀಚ್ ಆಗಿದ್ದು ಇಲ್ಲಿ ಡೆಲ್ಲಿ ಏರ್ಪೋರ್ಟಲ್ಲಿ. ಸೊ ಡೆಲ್ಲಿ ಏರ್ಪೋರ್ಟಲ್ಲಿ ಒಂದು ಫುಡ್ ಕೋರ್ಟ್ ಇದೆ, ತುಂಬಾ ಆಪ್ಷನ್ ಸಿಗುತ್ತೆ. ನನಗೆ ಇಲ್ಲಿ ಫಸ್ಟ್ ಟ್ರೈ ಮಾಡಬೇಕಂತ ಅನಿಸಿದ್ದು ಇಂಡೋ ಚೈನೀಸ್. ನನಗೆ ಇಂಡೋ ಚೈನೀಸ್ ಫುಡ್ ಅಂದರೆ ತುಂಬಾ ಇಷ್ಟ, ನನಗೆ ಹಸ್ಬೆಂಡ್ಗೆ ಇಬ್ರಿಗೂ. ಇಂಡಿಯಾಗೆ ರೀಚ್ ಆದಮೇಲಿಂದ ಫಸ್ಟ್ ಟ್ರೈ ಮಾಡಿದ್ದಂದರೆ ಇಂಡೋ ಚೈನೀಸಲ್ಲಿ ಈ ನೂಡಲ್ಸ್ನ. ಸೊ ನೂಡಲ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನೂಡಲ್ಸಿಂದ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ. ಹಾಗೆಯೇ ನೆಕ್ಸ್ಟ್ ಮೈಸೂರಿಗೆ ಹೋದ್ಮೇಲೆ ಹೋಟೆಲ್ ಸಿದ್ಧಾರ್ಥ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಸ್ವಲ್ಪ ಜನಕ್ಕೆ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನನಗೆ ಬಿಸಿಬೇಳೆಬಾತು ಇಲ್ಲಿ ಸಿಗುತ್ತಲ್ಲ, ಅದು ತುಂಬಾ ಇಷ್ಟ. ಇದು ಇನ್ನೂ ಟೇಸ್ಟ್ ಹೆಚ್ಚಾಗೋದೇನೆಂದರೆ ಇಲ್ಲಿ ಇವರು ಕೊಡುವಂಥ ತುಪ್ಪ ಏನಿದೆ, ಸೊ ಇದನ್ನು ತುಪ್ಪ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಇಡ್ಲಿ ವಡೆ ಎಲ್ಲನೂ ತುಂಬ ಫ್ರೆಶ್ ಆಗಿರುತ್ತೆ. ನಮಗೆ ಇಲ್ಲಿ ಅಮೇರಿಕಾನಲ್ಲಿ ಬ್ರೇಕ್ಫಾಸ್ಟ್ ಆಪ್ಷನ್ ಎಲ್ಲನೂ ತುಂಬಾ ಕಡಿಮೆ ಇರುತ್ತೆ. ಯಾಕೆಂದರೆ ನಾವಿರೋಂಥ ಊರಲ್ಲಿ ಅಷ್ಟೊಂದು ಬ್ರೇಕ್ಫಾಸ್ಟ್ ಆಪ್ಷನ್ ಎಲ್ಲ ಚೆನ್ನಾಗಿರಲ್ಲ. ನ್ಯೂ ಜೆರ್ಸಿ, ಡ್ಯಾಲಸ್ ಆ ಕಡೆ ಎಲ್ಲ ಚೆನ್ನಾಗಿರುತ್ತೆ. ಸೊ ನಮಗೆ ಬ್ರೇಕ್ಫಾಸ್ಟ್ ಅಂತೂ ಒಂದು ದೊಡ್ಡ ಡಿಸಪಾಯಿಂಟ್ಮೆಂಟ್ ಅಂತಲೇ ಹೇಳ್ಬೋದು ಇಲ್ಲಿ ಅಮೇರಿಕಾನಲ್ಲಿ. ಅದಕ್ಕೋಸ್ಕರ ಇಲ್ಲಿ ಇಂಡಿಯಾಗೆ ಹೋದಾಗ ಈ ಥರ ದೋಸೆ ಇದನ್ನೆಲ್ಲನೂ ಟ್ರೈ ಮಾಡ್ತೀವಿ ಬ್ರೇಕ್ಫಾಸ್ಟ್ಗೆ. ಮತ್ತು ಈ ಸಿದ್ಧಾರ್ಥ ಹೋಟೆಲಲ್ಲಿ ಲಂಚ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ತಾಲಿ ಎಲ್ಲ ಸಿಗುತ್ತೆ, South Indian thali, North Indian thali, ಆ ಥರ ಎಲ್ಲ ಸಿಗುತ್ತೆ. ಒಂದು ತಾಲಿ ತೊಗೊಂಡ್ರೆ ಒಬ್ರಿಗೆ ಫುಲ್ ಕಂಪ್ಲೀಟಾಗಿ <laughs> ಹೊಟ್ಟೆ ತುಂಬೋಗ್ಬಿಡುತ್ತೆ. ಅಷ್ಟೊಂದು ವೆರೈಟೀಸ್ ಆಫ್ ಫುಡ್ನ ಇವರು ಕೊಡ್ತಾರೆ ಒಂದು ತಾಲಿನಲ್ಲಿ. ನಾವು ಟ್ರೈ ಮಾಡಿದ್ದು ನಾರ್ತ್ ಇಂಡಿಯನ್ ತಾಲಿ. ಅದಕ್ಕೆ ಇಲ್ಲಿ ಫಸ್ಟ್ ಟೊಮೆಟೊ ಸೂಪ್ನ ಸರ್ವ್ ಮಾಡ್ತಾರೆ. ಸೂಪ್ ಆದಮೇಲಿಂದ ಇಲ್ಲಿ ಮೇನ್ ತಾಲಿನ ಕೊಡ್ತಾರೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಫುಲ್ ಪ್ಲೇಟ್ ಫುಲ್ ಕವರ್ ಆಗೋಗಿದೆ ಅಂತ. ಫಸ್ಟ್ ಇಲ್ಲಿ ವೆಜ್ ಪುಲಾವು, ಕರ್ಡ್ಸು, ಬಟರ್ ರೋಟಿ, mysuru pak, paneer gravy, chana masala ಮತ್ತು ಒಂದು ಮಿಕ್ಸ್ಡ್ ವೆಜಿಟೇಬಲ್ ಸಬ್ಜಿ, ಮತ್ತು ದಾಲು, ಉಪ್ಪು, ಉಪ್ಪಿನಕಾಯಿ ಇದಿಷ್ಟು ಇದೆ. ಸೊ ಇದಿಷ್ಟು ತಿನ್ನಷ್ಟರಲ್ಲೇ ನಮಗಂತೂ ಹೊಟ್ಟೆ ಫಿಲ್ ಆಗೋಗಿರುತ್ತೆ. ಅದ್ರ ಜೊತೆಗೆ ರೈಸ್, ಆಮೇಲಿಂದ ರಸಮ್ನ ಕೂಡ ಕೊನೆಯಲ್ಲಿ ಸರ್ವ್ ಮಾಡ್ತಾರೆ. ಫೈನಲಿ ಐಸ್ ಕ್ರೀಮಿಂದ ಇಲ್ಲಿ ಲಂಚ್ ಎಂಡ್ ಆಗುತ್ತೆ. ಸೊ ನೀವೇನಾದರೂ ನೆಕ್ಸ್ಟ್ ಟೈಮ್ ಮೈಸೂರಿಗೆ ವಿಸಿಟ್ ಮಾಡಿದ್ರೆ ಇಲ್ಲಿ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಯಾವುದಾದ್ರೂ ಒಂದಾದರೂ ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಮುಳ್ಬಾಗಲ್ ದೋಸೆ ಕಾರ್ನರ್. ಇತ್ತೀಚೆಗೆ ತುಂಬಾ ಫೇಮಸ್ ಆಗಿರುವಂತಹ ಈ ದೋಸೆನ ಟ್ರೈ ಮಾಡಬೇಕಿತ್ತು. ಇಲ್ಲಿ ಬೇರೆ ದೋಸೆ ಅಲ್ಲದೆ ಬೇರೆ ಕೂಡ ಆಪ್ಷನ್ಸ್ ಇದೆ. ಇಲ್ಲಿ ನಾವು ಟ್ರೈ ಮಾಡಿದ್ದು ಸಬ್ಬಕ್ಕಿ ಇಡ್ಲಿ, ತುಂಬಾ ಸಾಫ್ಟಾಗಿ ಚೆನ್ನಾಗೇ ಇತ್ತು. ರವೆ ಇಡ್ಲಿ ಅಥವಾ ರೆಗ್ಯುಲರ್ ಅಕ್ಕಿ ಇಡ್ಲಿ ಎಲ್ಲ ತಿಂತಾ ಇರ್ತೀವಿ. ಈ ಥರ ಸಬ್ಬಕ್ಕಿ ಇಡ್ಲಿ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಚೆನ್ನಾಗಿತ್ತು. ಹಾಗೆಯೇ ಶಾವಿಗೆ ಬಾತು, ಇದು ಫ್ಲೇವರ್ ಎಲ್ಲ ಚೆನ್ನಾಗಿತ್ತು. ಹಾಗೆ ಸ್ವೀಟಲ್ಲಿ ಬಾದಾಮ್ ಹಲ್ವಾ ತೊಗೊಂಡಿದ್ವಿ. ಸೊ ಈ ಸ್ವೀಟ್ ಕೂಡ ಚೆನ್ನಾಗಿತ್ತು. ಮತ್ತು ಇಲ್ಲಿ ದೋಸೆನೇ ತುಂಬ ಸ್ಪೆಷಲ್ ಅಲ್ವಾ? ಸೊ ಈ ದೋಸೆ ಟೇಸ್ಟ್ ಹೇಗೆ ಅಂದರೆ, ಎಷ್ಟು ತುಪ್ಪ ಹಾಕಿರ್ತಾರೆ ಅದಕ್ಕೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಮತ್ತು ಈ ದೋಸೆ ನಮ್ಮ ನಾರ್ಮಲ್ ದೋಸೆಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ ನೋಡೋದಕ್ಕೆ, ಯಾಕೆಂದರೆ ಈ ದೋಸೆ ಮಾಡೋ ಹೆಂಚು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ಹಾಗೆಯೇ ಇಲ್ಲಿ ಒಳಗಡೆ ಆಲೂಗಡ್ಡೆ ಪಲ್ಯ ಏನೆಲ್ಲ ಹಾಕಿದ್ದಾರೆ, ಇದು ರೆಗ್ಯುಲರ್ ಬೇರೆ ಎಲ್ಲ ಕಡೆನೂ ಸಿಗುತ್ತಲ್ಲ ಅದೇ ಥರನೇ ಇತ್ತು ಟೇಸ್ಟು. ಮತ್ತು ಇಲ್ಲಿ ಕಾಫಿನ ಈ ಥರ ಬ್ರಾಸ್ ಗ್ಲಾಸಲ್ಲಿ ಸರ್ವ್ ಮಾಡ್ತಾರೆ. ನಮಗೆ ಇಲ್ಲಿ ಅಷ್ಟಾಗಿ ನಾವು ಫಿಲ್ಟರ್ ಕಾಫಿ ಎಲ್ಲ ಕುಡಿಯೋದಿಲ್ಲ ರೆಗ್ಯುಲರ್ ಆಗಿ. ಸೊ ಈ ಥರ ಇಂಡಿಯಾಗೆ ಹೋದಾಗ ಒಂದು ಕಂಪ್ಲೀಟ್ ಬ್ರೇಕ್ಫಾಸ್ಟ್ ಎಲ್ಲ ಚೆನ್ನಾಗಿ ತಿಂದ್ಮೇಲಿಂದ ಈ ಥರ ಫಿಲ್ಟರ್ ಕಾಫಿನ ಕುಡಿದ್ರೆ ಒಂಥರ ರಿಲೀಫ್ ಅನಿಸುತ್ತೆ. ಓವರಾಲ್ ನಮಗೆ ಈ ಮುಳ್ಬಾಗಲ್ ದೋಸೆ ಕಾರ್ನರಲ್ಲಿ ಎಲ್ಲ ಐಟಮ್ಸು ಕೂಡ ಇಷ್ಟ ಆಯಿತು. ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು TKS Iyengars. So ಇಲ್ಲಿ ಅಥೆಂಟಿಕ್ ಅಯ್ಯಂಗಾರ್ ಸ್ಟೈಲ್ ಫುಡ್ ಏನು ಸಿಗುತ್ತೆ ಅದು ಇಲ್ಲಿ ತುಂಬಾ ಫೇಮಸ್ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಇಲ್ಲೂ ಟ್ರೈ ಮಾಡಿದ್ವಿ. ಇಲ್ಲಿ ಪುಳಿಯೋಗರೆ ಫಸ್ಟ್ ನಾವು ಟ್ರೈ ಮಾಡಿದ್ದು, ಪುಳಿಯೋಗರೆನೂ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಪೊಂಗಲ್ ಏನು ಸಿಗುತ್ತೆ, ಈ ಪೊಂಗಲಲ್ಲಿ ಯೂಶಲಿ ಏನನ್ಸುತ್ತೆ ಅಂದರೆ ಸ್ವೀಟ್ ಆಗಿರುತ್ತೆ, ಜಾಸ್ತಿ ತಿನ್ನೋದಕ್ಕಾಗಲ್ಲ ಅಂತ. ಬಟ್ ಇದು ತುಂಬಾ ಟೇಸ್ಟಿಯಾಗೆ ಲಿಮಿಟೆಡ್ ಸ್ವೀಟಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆಯೇ ರವೆ ಇಡ್ಲಿ ಕೂಡ ಸಿಗುತ್ತೆ ಇಲ್ಲಿ. ಇದಕ್ಕೆ ಸಾಗು ಮತ್ತು ಚಟ್ನಿ ಜೊತೆ ಸರ್ವ್ ಮಾಡ್ತಾರೆ. ಹಾಗೆ ರೊಟ್ಟಿಗಳಂದರೆ ನನಗಿಷ್ಟ. ಸೊ ಇಲ್ಲಿ ರೊಟ್ಟಿಗಳು ಸಿಗುತ್ತೆ, ಅಕ್ಕಿ ರೊಟ್ಟಿ ಆಮೇಲಿಂದ ರಾಗಿ ರೊಟ್ಟಿ ಎರಡೂ ಅಷ್ಟೇ ಟೇಸ್ಟ್ ಚೆನ್ನಾಗಿತ್ತು. ಇದಕ್ಕೆ ಸಾಗು ಮತ್ತು ಚಟ್ನಿ ಜೊತೆನೇ ಸರ್ವ್ ಮಾಡ್ತಾರೆ, ಅದನ್ನು ಟ್ರೈ ಮಾಡ್ಬೋದು. ಪುಳಿಯೋಗರೆ ಮತ್ತು ಪೊಂಗಲ್ಲು ಅಷ್ಟೇ ಅಲ್ಲ, ಇಲ್ಲಿ ರವೆ ಇಡ್ಲಿ, ಅಕ್ಕಿ ಈ ಥರ ರೊಟ್ಟಿಗಳನ್ನು ಕೂಡ ಸಿಗುತ್ತೆ, ಅದನ್ನು ಟ್ರೈ ಮಾಡ್ಬೋದು. ಹಾಗೆಯೇ ಫೈನಲಿ ಅಲ್ಲೂ ಕೂಡ ಕಾಫಿಯಿಂದಾನೇ ಎಂಡ್ ಮಾಡಿದ್ದು. ಆಗ್ಲಿಂದ ಬರೀ ವೆಜ್ ರೆಸ್ಟೋರೆಂಟ್ಸಲ್ಲೇ ಟ್ರೈ ಮಾಡ್ತಿದ್ದೀವಿ, non veg ಏನೂ ಟ್ರೈ ಮಾಡಿಲ್ವಾ ಅಂತಂದರೆ ಅದು ಈಗ ನೆಕ್ಸ್ಟ್ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಹೋಗಿದ್ವಿ ಪೂಜಾರಿ ಫಿಶ್ ಲ್ಯಾಂಡ್ ಅಂತ. ಸೊ ಇಲ್ಲಿ ಮಂಗಳೂರು ಕ್ಯೂಸಿನ್ನಲ್ಲಿ Non veg food ಎಲ್ಲನೂ ಟ್ರೈ ಮಾಡಿದ್ವಿ. ನೀರು ದೋಸೆ, ಚಿಕನ್ ಗೀ ರೋಸ್ಟು ಮತ್ತು ಫಿಶ್ ಎಲ್ಲನೂ ಟ್ರೈ ಮಾಡಿದ್ವಿ. ಸೊ ಎಲ್ಲನೂ ಇಲ್ಲೂ ಕೂಡ ನಮಗೆ ಇಷ್ಟ ಆಯಿತು. ಸೊ ನೀರು ದೋಸೆಗೆ ಇಲ್ಲಿ ಅವರೇ ಇನ್ನೊಂದು ಸಪ್ರೇಟ್ ಕರಿ ಥರ ಕೊಡ್ತಾರೆ, ಅದರಲ್ಲೂ ಚೆನ್ನಾಗಿರುತ್ತೆ. ಬಟ್ ನಾವು ಚಿಕನ್ ಗೀ ರೋಸ್ಟನ್ನು ತೊಗೊಂಡಿದ್ವಿ. ಯೂಶ್ವಲಿ ಚಿಕನ್ ಗೀ ರೋಸ್ಟ್ಗೆ ನೀರು ದೋಸೆ ತುಂಬಾ ಒಳ್ಳೆ ಕಾಂಬಿನೇಷನು. ಮತ್ತು ಬೇರೆ ಚಿಕನಲ್ಲಿ ಜಾನ್ವಿಕನ್ಗೋಸ್ಕರ ಅಂತ ಲಾಲಿಪಾಪ್ ಎಲ್ಲ ತೊಗೊಂಡಿದ್ವಿ. ಮತ್ತು ಇಲ್ಲಿ ಫಿಶ್ ಫ್ರೈ ಎಲ್ಲನೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಮಂಗ್ಳೂರ್ಗೂ ಕೂಡ ಹೋಗಿದ್ವಿ ನಾವು, ಶೆಟ್ಟೀಸ್ ಲಂಚ್ ಹೋಮ್ ಅಂತ. ಮಂಗ್ಳೂರ್ಗೆ ಹೋಗಿದ್ದೀವಿ ಅಂದಮೇಲಿಂದ ಅಲ್ಲಿನ ಅಥೆಂಟಿಕ್ ಕ್ಯೂಸಿನೇ ಟ್ರೈ ಮಾಡಬೇಕು. ಇಲ್ಲೆಲ್ಲ ಸಿಗೋದು ಟೇಸ್ಟ್ಗಿಂತ ಅಲ್ಲಿ ಮಂಗ್ಳೂರಲ್ಲಿ ಇನ್ನೂ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಇಲ್ಲಿ ನೀರು ದೋಸೆ, ಚಿಕನ್ ಗೀ ರೋಸ್ಟ್ ತೊಗೊಂಡಿದ್ದೀವಿ. ಸೊ ಈ ಚಿಕನ್ ಗೀ ರೋಸ್ಟ್ ಕ್ವಾಂಟಿಟಿನೂ ಜಾಸ್ತಿ ಚೆನ್ನಾಗೇ ಕೊಟ್ಟಿದ್ರು. ಹಾಗೆಯೇ ನೆಕ್ಸ್ಟು ಫಿಶಲ್ಲಿ ಇಲ್ಲಿ ತವಾ ಫ್ರೈ ತೊಗೊಂಡಿದ್ದೀವಿ. ತವಾ ಫ್ರೈ ಕೂಡ ಚೆನ್ನಾಗಿತ್ತು. ಹಾಗೆಯೇ ಪೂಜಾರಿ ಫಿಶ್ ಲ್ಯಾಂಡಲ್ಲಿ ಏನು ತಿಂದಿದ್ವಿ ಅಲ್ಲಿಗಿಂತ ಇಲ್ಲಿ ಫ್ಲೇವರ್ಸ್ ಇನ್ನೂ ಒಂಥರ ಎನ್ಹ್ಯಾನ್ಸ್ ಆಗಿತ್ತು. ಸೊ ಮಂಗಳೂರಲ್ಲಿ ಇದು ಒಂದು ಮಸ್ಟ್ ಟ್ರೈ ಪ್ಲೇಸ್ ಅಂತಲೇ ಹೇಳ್ಬೋದು. ಮೈಸೂರಿಗೆ ಹೋಗಿ ಫೇಮಸ್ hanumanthu palav ತಿಂದಿಲ್ಲ ಅಂದರೆ ಹೇಗೆ? ಆದರೆ ಟು ಬಿ ಹಾನೆಸ್ಟ್ ನನಗೆ ಇಲ್ಲಿ ಪಲಾವ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ 3 ಇಯರ್ಸ್ ಆದಮೇಲೆ ಹೋಗಿರೋದು, ನನಗೆ ಲಾಸ್ಟ್ ಯಾವಾಗ ತಿಂದಿದ್ದೀನಿ ಅನ್ನೋದು ಕೂಡ ನೆನಪಿರಲಿಲ್ಲ. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಇಲ್ಲಿ ಸಂಡೇ ಮಾರ್ನಿಂಗೇ ಹೋಗಿದ್ದು. ಸಾಕಷ್ಟು ಜನ ಇಲ್ಲಿ ಸಂಡೇಸು ಬೇರೆ ಊರಿಂದ ಎಲ್ಲ ಬರ್ತಾರೆ, bengaluru ಇಂದ ಎಲ್ಲನೂ ಬರ್ತಾರೆ ಜಸ್ಟ್ ಇಲ್ಲಿ ಪಲಾವ್ ತಿನ್ನೋದಕ್ಕೆ ಅಂತ. ಇಲ್ಲಿ ಕ್ವಾಂಟಿಟಿ ಮಾತ್ರ ತುಂಬಾ ಕೊಡ್ತಾರೆ. ಫಸ್ಟ್ ಈ ಥರ ನ್ಯೂಸ್ ಪೇಪರ್ ಎಲ್ಲನೂ ಸ್ಪ್ರೆಡ್ ಮಾಡಿರ್ತಾರೆ ಟೇಬಲ್ ಮೇಲೆ, ಅದ್ರ ಮೇಲೆ ಈ ಥರ ಎಲೆ ಹಾಕಿ ಅದ್ರ ಮೇಲೆ ಪಲಾವ್ನ ಸರ್ವ್ ಮಾಡ್ತಾರೆ. ಅದಕ್ಕೆ ಶೇರ್ವಾ ಮತ್ತು ರಾಯ್ತಾ ಎರಡೂ ಇರುತ್ತೆ. ಹಾಗೆ ನಾವಿಲ್ಲಿ ಬೇರೆ ಏನೋ ಗ್ರೇವಿ ಕೂಡ ತೊಗೊಂಡಿದ್ವಿ, ನನಗೆ ಹೆಸರು ಮರ್ತೋಗಿದೆ ಏನು ತಗೊಂಡಿದ್ವಿ ಅಂತ. ಬಟ್ ತುಂಬ ಜನ ಸೆಲೆಬ್ರಿಟೀಸ್ಗೆ ಇಲ್ಲಿ ಮಾಡುವಂಥ ಪಲಾವ್ ಏನಿದೆ ಅದು ತುಂಬಾ ಇಷ್ಟ. ಮೈಸೂರಲ್ಲಿ ಬಾರ್ಬಿಕ್ಯೂ ನೇಷನ್ ಟ್ರೈ ಮಾಡಿರಲಿಲ್ಲ, ಬ್ಯಾಂಗ್ಳೂರಲ್ಲಿ ಟ್ರೈ ಮಾಡಿದ್ದಷ್ಟೇ. ಸೊ ಈ ಸಲ ಬಾರ್ಬಿಕ್ಯೂ ನೇಷನ್ಗೂ ಹೋಗೋಣ ಅಂದ್ಬಿಟ್ಟು ನೆಕ್ಸಸ್ ಮಾಲಲ್ಲಿರೋಂಥ ಬಾರ್ಬಿಕ್ಯೂ ನೇಷನ್ಗೆ ಹೋಗಿದ್ವಿ. ನಮ್ಮ ಮನೆಗೆ ಇದು ತುಂಬಾ ಹತ್ರದಲ್ಲಿದೆ. ಸೊ ಇಲ್ಲಿ ಸ್ಟಾರ್ಟರ್ಸ್ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ. ಇಲ್ಲಿ ಫಸ್ಟ್ ಸರ್ವ್ ಮಾಡಿದ್ದು ಕ್ರಿಸ್ಪಿ ಕಾರ್ನ್ ಮತ್ತು ಕೇಜನ್ ಪೊಟ್ಯಾಟೋಸ್ ಅಂತ, ಎರಡೂ ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಪಾನಿಪುರಿ ಇತ್ತು. ಇಲ್ಲಿ ಮೇನ್ ಹೈಲೈಟ್ ಅಂದರೆ ನಾವು ಈ ಥರ ಗ್ರಿಲ್ ಮಾಡ್ಕೊಂಡು ತಿನ್ಬೋದಲ್ವಾ. ಸೊ ಇಲ್ಲಿ ವೆಜಿಟೇರಿಯನ್ಸ್ಗಾದರೆ ಸ್ವೀಟ್ ಕಾರ್ನು, ಪೈನಾಪಲ್, ಪನ್ನೀರ್ ಸಿಗುತ್ತೆ. ನಾನ್ ವೆಜಿಟೇರಿಯನ್ಸ್ಗೆ ಇಲ್ಲಿ ಚಿಕನ್ನು, ಫಿಶ್, ಶ್ರಿಂಪ್ ಈ ಥರ ಎಲ್ಲ ಸಿಗುತ್ತೆ. ಎಲ್ಲನೂ ಟೇಸ್ಟ್ ಚೆನ್ನಾಗಿತ್ತು. ನಮಗೆ ಜಾಸ್ತಿ ಫಿಶ್ ಆಮೇಲಿಂದ ಶ್ರಿಂಪ್ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಲೈವ್ ಕೌಂಟರ್ ಎಲ್ಲ ಇರುತ್ತಲ್ವ, ಸೊ ಮಕ್ಕಳಿಗೆ ಪಾಸ್ತಾ ಎಲ್ಲನೂ ಇಷ್ಟ ಆಗುತ್ತೆ, ಪಾಸ್ತಾ ಸಿಗುತ್ತೆ ಇಲ್ಲಿ. ಜಾನ್ವಿಕನ್ಗೂ ಇದು ತುಂಬ ಫೇವ್ರೇಟ್ ಅಂದ್ಬಿಟ್ಟು ವೈಟ್ ಸಾಸ್ ಪಾಸ್ತಾನ ಆರ್ಡರ್ ಮಾಡಿದ್ವಿ.
ಇದಿಷ್ಟು ಸ್ಟಾರ್ಟರ್ಸ್ ಆದರೆ ಈಗ ಮೇನ್ ಕೋರ್ಸಲ್ಲಿ ಏನೆಲ್ಲ ಇದೆ ಅಂದ್ಬಿಟ್ಟು ಈಗ ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲೆಲ್ಲ ಸ್ಯಾಲಡ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಇದು ಸ್ಯಾಲಡ್ಸ್ ಎಲ್ಲನೂ ಫಸ್ಟೇ ಟ್ರೈ ಮಾಡಬೇಕಿತ್ತು, ನಾವು ಬಂದಿರಲಿಲ್ಲ ಇಲ್ಲಿಗಷ್ಟೇ. ಹಾಗೆಯೇ ಇಲ್ಲಿ ರೋಟಿಗೆ ನಮಗೆ ಕರೀಸ್ ಎಲ್ಲನೂ ಸಿಗುತ್ತೆ ಇಲ್ಲಿ. ಅದಕ್ಕೆ ಮಾತ್ರ ನಾವು ಹೋಗಿ ಸರ್ವ್ ಮಾಡ್ಕೋಬೇಕಾಗತ್ತೆ, ಅವ್ರು ಸರ್ವ್ ಮಾಡಲ್ಲ. ಬಟ್ ರೋಟೀಸ್ ಎಷ್ಟು ಬೇಕಾದರೂ ಸರ್ವ್ ಮಾಡ್ತಾರೆ. ಇಲ್ಲಿ ವೆಜಿಟೇರಿಯನಲ್ಲಿ ದಾಲು, ಪನ್ನೀರು ಆ ಥರದ್ದೆಲ್ಲನೂ ಇತ್ತು. ಸೊ ವೆಜಿಟೇರಿಯನ್ ಎಲ್ಲ ನಾವು ಟ್ರೈ ಮಾಡಲಿಲ್ಲ, ನಾನ್ ವೆಜ್ಜಲ್ಲೇ ಅಷ್ಟೊಂದೆಲ್ಲ ಆಪ್ಷನ್ಸ್ ಇದೆಯಲ್ವಾ ಅಂದ್ಬಿಟ್ಟು. ಮತ್ತು ಇಲ್ಲಿ ಸ್ಟಾರ್ಟರ್ಸ್ ಹೈಲೈಟ್ ಆಗಿರೋದ್ರಿಂದ ಇಲ್ಲಿ ಎಲ್ಲರೂ ಜಾಸ್ತಿ ಸ್ಟಾರ್ಟರ್ಸೇ ತಿಂತಾರೆ, ಮೇನ್ ಕೋರ್ಸ್ಗೆ ಯಾರೂ ಅಷ್ಟೊಂದು ಹೋಗೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ಮೇನ್ ಕೋರ್ಸಲ್ಲಿ ನಾನು ಇಷ್ಟೇ ತೊಗೊಂಡಿರೋದು, ಬೇರೆ ಏನೂ ತೊಗೊಂಡಿಲ್ಲ. ಹಾಗೆ ಬಿರಿಯಾನಿ ಇತ್ತು. ಸೊ ಬಿರಿಯಾನಿ ಟ್ರೈ ಮಾಡಿ ಚೆನ್ನಾಗಿದೆ ಅಂತ ಅಲ್ಲಿ ಸ್ಟಾಫ್ ಎಲ್ಲ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಇದು ಬಿರಿಯಾನಿ. ಆಮೇಲಿಂದ ಕರ್ಡ್ ರೈಸ್ ಕೂಡ ತೊಗೊಂಡಿದ್ವಿ. ಹಾಗೆ ಇಲ್ಲಿ ಸ್ಟಾರ್ಟರ್ಸ್ ಹೇಗೆ ಫೇಮಸ್ಸು ಅದೇ ಥರ ಡೆಸರ್ಟ್ಸಲ್ಲೂ ಆಪ್ಷನ್ಸು ತುಂಬಾ ಇರುತ್ತೆ. ಬಟ್ ನನಗೆ ಡೆಸರ್ಟ್ಸ್ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಜಾನ್ವಿಕನ್ಗೆ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ ಅಲ್ವಾ, ಸೊ ಅದಕ್ಕೆ ಅವಳಿಗೋಸ್ಕರ ಅಂತ ಸ್ವಲ್ಪ ತೊಗೊಂಡು ಬಂದಿದ್ದೆ. ಡೆಸರ್ಟ್ಸ್ ಎಲ್ಲ ಜಾನ್ವಿಕನ್ಗೆ ಎಲ್ಲನೂ ಇಷ್ಟ ಆಗಲಿಲ್ಲ, ಬಟ್ ಸ್ವಲ್ಪ ಇಷ್ಟ ಆಯಿತು ಅವಳಿಗಷ್ಟೇ. ಹಾಗೆಯೇ ಇಲ್ಲಿ ಬಾರ್ಬಿಕ್ಯೂ ನೇಷನಲ್ಲಿ ಏನಾದರೂ ಸ್ಪೆಷಲ್ ಇವೆಂಟ್, ಆ್ಯನಿವರ್ಸರಿ, ಬರ್ಡೇ ಎಲ್ಲ ಇದ್ದರೆ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರಲ್ವ, ಸೊ ಅದು ನಂದು ಬರ್ಡೇ ವೀಕ್ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ಅವರು ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಮತ್ತು ನೆಕ್ಸ್ಟ್ bengaluru ಇನಲ್ಲಿ ತುಂಬಾ ಫೇಮಸ್ ಆಗಿರೋಂಥ ರಾಮೇಶ್ವರಂ ಕೆಫೆ. ಇಲ್ಲಿ ಪೊಂಗಲ್ಲು, ಇಡ್ಲಿ, ವಡೆ ಇದನ್ನೆಲ್ಲನೂ ಟ್ರೈ ಮಾಡಿದ್ವಿ. ಇಲ್ಲಿ ದೋಸೆ ತುಂಬ ಫೇಮಸ್ ಅಂತ ಹೇಳ್ತಾರಲ್ವ, ಮತ್ತು ಚಟ್ನಿ ಪುಡಿ ತುಪ್ಪ ಎಲ್ಲ ಜಾಸ್ತಿ ಹಾಕಿ ಮಾಡ್ತಾರೆ. ನನಗೆ ಅಷ್ಟೊಂದು ಚಟ್ನಿ ಪುಡಿ ತುಪ್ಪ ಎಲ್ಲ ಹಾಕಿರೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಎನಿವೇಸ್ ಅಲ್ಲಿ ಬೇರೆದೆಲ್ಲನೂ ಚೆನ್ನಾಗಿತ್ತು, ಕಾಫಿ ಎಲ್ಲನೂ ಸ್ಟ್ರಾಂಗಾಗಿ ಚೆನ್ನಾಗಿತ್ತು. ಸೊ ಅದಾದಮೇಲಿಂದ VV Puram food street. So ಇಲ್ಲಿ ಆ್ಯಸ್ ಆಲ್ವೇಸ್ ಇಷ್ಟೊಂದು ಕ್ರೌಡು ಇದ್ದೇ ಇರುತ್ತೆ ಯಾವಾಗ್ಲೂ. ಇಲ್ಲಿ ವೈಡ್ ವೆರೈಟಿ ಆಫ್ ಆಪ್ಷನ್ಸ್ ಸಿಗೋದ್ರಿಂದ ಖಂಡಿತ ಇಲ್ಲಂತೂ ಜನ ಯಾವಾಗಲೂ ಇಷ್ಟೊಂದು ಇದ್ದೇ ಇರ್ತಾರೆ. ಸೊ ಸ್ಟಾರ್ಟಿಂಗು ಈ ಥರ ಈ ವಾಫಲ್ ರೋಲ್ ಥರ ಏನೋ ಒಂದು ಮಾಡ್ತಾರೆ ಇಲ್ಲಿ. ಸೊ ಅದಿತ್ತು, ಅದನ್ನೆಲ್ಲ ಟ್ರೈ ಮಾಡಿದ್ವಿ. ಜಾನ್ವಿಕನ್ಗೆ ಸ್ವೀಟ್ ಅಂದರೆ ಇಷ್ಟ ಅಲ್ವಾ, ಸೊ ಅದಕ್ಕೆ ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿದ್ವಿ. ಆಮೇಲಿಂದ ಪಡ್ಡು, ಮೊಸರು ಕೋಡ್ಬಳೆ ಮತ್ತು ಇದಕ್ಕೆ ಕೊಟ್ಟಿರೋಂಥ ಚಟ್ನಿ ಇದೆಲ್ಲನೂ ತುಂಬಾ ಟೇಸ್ಟಿಯಾಗೆ ಚೆನ್ನಾಗಿತ್ತು. ಹಾಗೆಯೇ ಇದು ಜಾಸ್ತಿ ಇತ್ತೀಚೆಗೆ ಟ್ರೈ ಮಾಡೋದಂದರೆ ಈ ಪೊಟ್ಯಾಟೊ ಟ್ವಿಸ್ಟರ್ ಏನಿದೆ, ಸೊ ಅದನ್ನು ತೊಗೊಂಡಿದ್ವಿ. ಗೋಬಿ ಮಂಚೂರಿ ತೊಗೊಂಡಿದ್ವಿ. ಹಾಗೆ ಇಲ್ಲಿ ಒಬ್ಬಟ್ಟೆಲ್ಲನೂ ತುಂಬಾ ಫೇಮಸ್ಸು. ಇಲ್ಲಿ ಇದ್ಕಿದ ಬೇಳೆ ಒಬ್ಬಟ್ಟು, ಆ ಥರ ಬೇಳೆ ಒಬ್ಬಟ್ಟು ಅಂತ ವೆರೈಟೀಸ್ ಆಫ್ ಒಬ್ಬಟ್ಟೆಲ್ಲನೂ ಮಾಡ್ತಾರೆ. ನನಗೆ ಈ ಮಾಡೋ ಮೆಥಡ್ ನೋಡೋದಕ್ಕೇ ತುಂಬ ಖುಷಿಯಾಗುತ್ತೆ. ಎಷ್ಟು ಬೇಗ ಬೇಗ ಎಷ್ಟು ಒಂದು ಒಬ್ಬಟ್ಟೆಲ್ಲ ಮಾಡ್ತಾ ಇರ್ತಾರೆ. ನಾವು ಮನೆಯಲ್ಲಿ ಆಲ್ಮೋಸ್ಟ್ ಅರ್ಧ ದಿನ ಒಬ್ಬಟ್ಟಿಗೆ ಅಂತಲೇ ಮಾಡೋದಕ್ಕೆ ಇಟ್ಟಿರ್ತೀವಿ. ಸೊ ಇಲ್ಲಿ VV Puram food ಸ್ಟ್ರೀಟಲ್ಲಂತೂ ತಿಂದಿದ್ದು ತುಂಬಾ ಖುಷಿ ಆಯಿತು.
Hotel Vinayaka Mylari since 1938 ಅಲ್ಲಿಂದನೂ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಲಿಮಿಟೆಡ್ ಆಪ್ಷನ್ಸು, ಜಾಸ್ತಿ ಎಲ್ಲ ಆಪ್ಷನ್ಸ್ ಇರೋದಿಲ್ಲ. ಇಡ್ಲಿ ಇರುತ್ತೆ, ದೋಸೆ ಇರುತ್ತೆ ಅಷ್ಟೇ. ಪ್ಲೇನ್ ದೋಸೆನೂ ಸಿಗುತ್ತೆ, ಬೆಣ್ಣೆ ಮಸಾಲೆನೂ ಸಿಗುತ್ತೆ. ಇಲ್ಲಿ ಮಸಾಲೆ ದೋಸೆಗೆ ಆಲೂಗಡ್ಡೆ ಪಲ್ಯ ಯೂಸ್ ಮಾಡಲ್ಲ, ಸಾಗುನ ಹಾಕ್ತಾರೆ. ಇದಕ್ಕೆ ಟೇಸ್ಟ್ ಅಂದರೆ ಇಲ್ಲಿ ಸಿಗುವಂಥ ಈ ಚಟ್ನಿ ಏನಿದೆ, ತೆಂಗಿನಕಾಯಿ ಚಟ್ನಿ, ಅದು ಮತ್ತು ಹಾಕುವಂಥ ಬೆಣ್ಣೆಯಿಂದನೇ ಈ ದೋಸೆದು ಟೇಸ್ಟ್ ಚೆನ್ನಾಗಾಗತ್ತೆ. ಯಾವಾಗಲಾದರೂ ಒನ್ಸ್ ಇನ್ ಅ ವೈಲ್ ತಿನ್ನೋದಕ್ಕೆ ಈ ದೋಸೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ಟ್ರೈ ಮಾಡಿದ್ದು ಗೋಬಿ. ಗೋಬಿ ಅಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ಈ ಥರ ಸ್ಟ್ರೀಟ್ ಸೈಡಲ್ಲಿ ಮಾಡೋ ಗೋಬಿ ಅಂದರೆ ಇಷ್ಟ. ಇಲ್ಲಿ ಆಲ್ಮೋಸ್ಟ್ ಅವರು 15+ ಇಯರ್ಸಿಂದನೂ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಹಾಗೆ ನಾನು 15+ ಇಯರ್ಸಿಂದ ಇಲ್ಲಿ ಗೋಬಿ ತಿಂತಾ ಇದ್ದೀನಿ. ಸೊ ಅಷ್ಟು ವರ್ಷದಿಂದ ಇಲ್ಲಿವರೆಗೂ ಟೇಸ್ಟ್ ಅಂತೂ ಏನೂ ಬದಲಾವಣೆ ಆಗಿಲ್ಲ, ಈಗಲೂ ಅದೇ ಟೇಸ್ಟೇ ಇದೆ. ಇದಿರೋದು ಇಟ್ಕೆಗೂಡಲ್ಲಿ, ಝೂ ರೋಡಲ್ಲೇ ಇರೋದು ಇದು. ಸೊ ಸುರ್ಯಾನೀಸ್ ಅಂತ ಒಂದು ಅಂಗಡಿ ಇದೆ, ಅದ್ರ ಆಪೋಸಿಟಲ್ಲಿ ಇವ್ರದ್ದು ದುರ್ಗಾ ಗೋಬಿ ಪಾಯಿಂಟ್ ಅಂತ ಕಾರ್ಟ್ ಇದೆ. ಸೊ ಇದು ಕೂಡ ಮಸ್ಟ್ ಟ್ರೈ, ನನಗೆ ತುಂಬಾ ಇಷ್ಟ ಆಗುತ್ತೆ. ಗೋಬಿ ತಿಂದಮೇಲೆ ಚುರ್ಮುರಿನೂ ಟ್ರೈ ಮಾಡಬೇಕಲ್ವ. ಸೊ ಇಲ್ಲಿ ಶಿವಣ್ಣ ಚುರ್ಮುರಿ ಸೆಂಟರ್ ಅಂತ ನಜರ್ಬಾದಲ್ಲಿದೆ. ಇಲ್ಲಿ ನಿಪ್ಪಟ್ಟು ಮಸಾಲ ಅಂತೂ ನನಗೆ ತುಂಬಾ ಇಷ್ಟ. ಅದು ಬಿಟ್ಟರೆ ಇಲ್ಲಿ ಸ್ಪೆಷಲ್ ಚುರ್ಮುರಿ ಅಂತ ಅವ್ರದ್ದು ಮಾಡ್ತಾರೆ, ಅದೂ ತುಂಬಾ ಡಿಮ್ಯಾಂಡ್ ಇರೋಂಥದ್ದು. ಹಾಗೆಯೇ ಟೊಮೆಟೊ ಸ್ಲೈಸ್ ಚುರ್ಮುರಿ ಮಾಡ್ತಾರೆ. ಮತ್ತು ಇದು ಕಾಂಗ್ರೆಸ್ ಕಡಲೆಕಾಯಿ ಬೀಜ ಯೂಸ್ ಮಾಡಿ ಒಂದು ಮಸಾಲೆ ಅಂತ ಮಾಡ್ತಾರೆ, ಕಾಂಗ್ರೆಸ್ ಮಸಾಲೆ ಅಂತ. ಅದಕ್ಕೆ ಕಡಲೆಪುರಿ ಹಾಕೋದಿಲ್ಲ, ಅದು ಅಷ್ಟೇ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಟ್ರೈ ಮಾಡ್ಬೋದು ಯಾರಿಗಾದ್ರೂ ಚುರ್ಮುರಿ ತುಂಬಾ ಫೇವ್ರೇಟ್ ಇರೋರಿಗೆ. ಇದೆಲ್ಲ ಹೊರಗಡೆ ತಿಂದಿದ್ದಾಯಿತು, ಆದರೆ ನಮಗೋಸ್ಕರ ಮನೆಯಲ್ಲಿ ನಮ್ಗೆ ಇಷ್ಟ ಅಂತ ಪ್ರೀತಿಯಿಂದ ಇಷ್ಟೊಂದು ಅಡುಗೆ ಎಲ್ಲ ಮಾಡಿರ್ತಾರಲ್ವ, ಸೊ ಅದು ಎಲ್ಲದಕ್ಕಿಂತನೂ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಚಿಕನ್ ಸಾರು, ಈ ಥರ ಕೈಮಾ ಗೊಜ್ಜು ಮತ್ತು ಬೋಟಿ ಗೊಜ್ಜು. ಬೋಟಿ ನನಗಿಷ್ಟ ಇಲ್ಲ, ಬಟ್ ನನ್ನ ಹಸ್ಬೆಂಡ್ಗೆ ಇಷ್ಟ ಅಂದ್ಬಿಟ್ಟು ನಮ್ಮ ಮನೆಯಲ್ಲಿ ಮಾಡಿದರು. ಹಾಗೆ ನಾನು ಈ ಸಲ ಇಂಡಿಯಾಗೆ ಹೋದಾಗ ನನ್ನ ಬರ್ಡೇ ಕೂಡ ಇತ್ತು, ಅದಕ್ಕೋಸ್ಕರ ನಮ್ಮಮ್ಮ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಿಸಿದ್ರು. ಪೂರಿ, ರವೆ ಇಡ್ಲಿ, ಸಾಗು. ಹಾಗೆಯೇ ಜಾಮೂನ್ ಅಂತೂ ನಮ್ಮ ಮನೇಲಿ ಆ್ಯನಿವರ್ಸರಿ ಇರಲಿ, ಬರ್ಡೇ ಇರಲಿ, ಕಂಪಲ್ಸರಿ ಮಾಡೇ ಮಾಡ್ತೀವಿ. ಹಾಗೆಯೇ ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಫ್ರೈ, ಬೀನ್ಸ್ ಪಲ್ಯ ಮಾಡಿದರು. ಮತ್ತು ಬರ್ಡೇ ಅಂದ್ಬಿಟ್ಟು ಅವತ್ತಿನ ದಿನ ಒಬ್ಬಟ್ಟು ಕೂಡ ಮಾಡಿದರು. ಹಾಗೆ ನಮ್ಮಮ್ಮ ಚಕ್ಲಿನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅವ್ರು ಮಾಡೋವಂಥ ಚಕ್ಲಿ. ಸೊ ಎಷ್ಟೊಂದು ಕೆಲಸಗಳು ಇರುತ್ತೆ ನಾವು ಅಲ್ಲಿ ಹೋಗಿದ್ದಾಗ, ಅದೆಲ್ಲ ಬ್ಯುಸಿಯಾಗಿದ್ದರೂ ಕೂಡ ನಮಗೋಸ್ಕರ ಇಷ್ಟೊಂದು ಅಡುಗೆ ಎಲ್ಲನೂ ನಮ್ಮ ಫೇವ್ರೇಟ್ ಎಲ್ಲನೂ ಮಾಡಿ ಕೊಡ್ತಾರೆ. ಹಾಗೆಯೇ ನಾನ್ ವೆಜ್ಜಲ್ಲಂತೂ ಹೇಳೋದೇ ಬೇಡ, ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಇಲ್ಲಿ chicken biryani, chicken fry, mutton ಎಲ್ಲನೂ ಚೆನ್ನಾಗಿತ್ತು. ಹಾಗೆಯೇ Bengaluru ಗೆ ಹೋದಾಗ ನಮ್ಮ ದೊಡ್ಡಮ್ಮ ದೊನ್ನೆ ಬಿರಿಯಾನಿ ಕೂಡ ತರಿಸಿದ್ರು. ಸೊ ಅದು ಅಷ್ಟೇ ಟೇಸ್ಟ್ ನನಗೆ ತುಂಬಾ ಇಷ್ಟ. ಹಾಗೆ ಅವ್ರ ಮನೆಯಲ್ಲಿ ಈ ಥರ ಒತ್ತು ಶಾವಿಗೆನಲ್ಲೆಲ್ಲ ಬೆಳಗ್ಗೆ ಹೊತ್ತೆ ತಿಂಡಿಗೆಲ್ಲನೂ ಅಷ್ಟೊಂದು ಕೆಲಸ ಇದ್ದರೂ ಕೂಡ ಬೆಳಗ್ಗೆನೇ ಈ ಥರ ಶಾವಿಗೆ ಎಲ್ಲನೂ ಒತ್ತಿ ಮಾಡಿದರು.
ಏರ್ಪೋರ್ಟಿಂದ ಹೊರಡ್ತಾ ಇದ್ವಿ ಇವತ್ತು ವಾಪಸ್ USಗೆ ಬರೋ ದಿನ ಕೂಡ ನಮಗೋಸ್ಕರ ಅಂತ ಟಿಕ್ಕಿ ಪುರಿಗೆಲ್ಲ ರೆಡಿ ಮಾಡ್ಕೊಂಡು ಬಂದು ಏರ್ಪೋರ್ಟಲ್ಲೇ ಇದೆಲ್ಲನೂ ಹಾಕಿ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ನಾವು ಅಷ್ಟು ದೂರದಿಂದ ಬಂದಿರ್ತೀವಿ, ನಮಗೋಸ್ಕರ ಇಲ್ಲಿ ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಕೆಲವೊಂದು ರೆಸ್ಟೋರೆಂಟ್ಸ್ಗೆ ಹೋಗಿ ಟ್ರೈ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾವು ಅದನ್ನು ಪಾರ್ಸೆಲ್ ತರಿಸಿ ತಿಂದ್ವಿ. RRR ಯಾರಿಗೆ ತಾನೇ ಗೊತ್ತಿರೋದಿಲ್ಲ, ತುಂಬಾ ಫೇಮಸ್ಸು. ಇಲ್ಲಿ biryani, chilli chicken, kebab must try ಅಂತ ಹೇಳಬೇಕು. ಯಾಕೆಂದರೆ ಅಲ್ಲಿ ಹೋಗಿ ತಿನ್ನೋದಕ್ಕೆ ನಮಗೆ ಟೈಮ್ ಆಗಲಿಲ್ಲ. ಸೊ ತುಂಬ ಹತ್ರನೇ ಇದೆ ನಮ್ಮ ಮನೆಗೆ, ಬಟ್ ಏನೋ ಆಗಲಿಲ್ಲ, ಅದಕ್ಕೋಸ್ಕರ ಮನೆಗೆ ತೊಗೊಂಡು ಬಂದು ತಿಂದಿದ್ದು. ಹಾಗೆಯೇ ಡಾಮಿನೋಸ್ ಪಿಜ್ಜಾ, ಇಲ್ಲಿ ಪಿಜ್ಜಾ ಆಮೇಲೆ ಗಾರ್ಲಿಕ್ ಬ್ರೆಡ್ ಅಂತೂ ತುಂಬಾ ಇಷ್ಟ ಆಗುತ್ತೆ ನನಗೆ. ಇಲ್ಲ ಅಮೆರಿಕಾನಲ್ಲೂ ಸಿಗುತ್ತೆ, ಬಟ್ ಇಂಡ್ಯಾದಲ್ಲಿ ಮಾಡುವಂಥ ಗಾರ್ಲಿಕ್ ಬ್ರೆಡ್ಡು ಅದಕ್ಕೆ ಕಾಂಬಿನೇಷನ್ ಆಗಿ ಚೀಸಿ ಡಿಪ್ ಎಲ್ಲ ಏನು ಕೊಡ್ತಾರೆ ಆ ಟೇಸ್ಟು ಇಲ್ಲಿ ಸಿಗೋದಿಲ್ಲ. ಅದಕ್ಕೋಸ್ಕರ ಅದು ಕೂಡ ಒಂದಿನ ಪಾರ್ಸೆಲ್ ತರಿಸಿ ಅದನ್ನು ಟ್ರೈ ಮಾಡಿದ್ದು. ಹಾಗೆಯೇ ಎಂಪೈರ್ ಹೋಟೆಲ್ನಲ್ಲಿ ಕಾಯಿನ್ ಪರೋಟ ಅಂತ ತುಂಬಾ ಫೇಮಸ್ಸು. ಎಂಪೈರ್ ಹೋಟೆಲ್ಗೆ ಹೋಗೋದಕ್ಕಾಗಲಿಲ್ಲ, ಸೊ ಅದಕ್ಕೋಸ್ಕರ ಜಸ್ಟ್ ನಾನು ಕಾಯಿನ್ ಪರೋಟ ಆಮೇಲೆ ಬಟರ್ ಚಿಕನ್ ಎರಡನ್ನೇ ಆರ್ಡರ್ ಮಾಡಿದ್ದೆ. ಹಾಗೆಯೇ ನನಗೆ ಈ ಥರ ನಲ್ಲಿಕಾಯಿ ಏನು ಸಿಗುತ್ತೆ, ನನಗೆ ಸ್ಕೂಲ್ ಡೇಸಿಂದಾನು ಈ ಥರ ನಲ್ಲಿಕಾಯಿ ಅಂದರೆ ತುಂಬಾ ಇಷ್ಟ. ಅದು ಎಲ್ಲೇ ಸಿಕ್ಕಿದ್ರೂ ತಗೋತಾ ಇದ್ದೆ. ಹಾಗೆಯೇ ಇದು ಬಟಾಣಿ, ಇದು ಬಾಂಬೆ ಟಿಫಾನಿಸ್ ಅಂತ ಒಂದಿದೆ, ಅಲ್ಲಿ ಚೆನ್ನಾಗಿ ಸಿಗುತ್ತೆ ಈ ಥರ ಬಟಾಣಿ, ಅದೂ ನನಗಿಷ್ಟ. ಸೊ ಇದೆಲ್ಲ ನನಗೆ ಚೈಲ್ಡ್ಹುಡ್ಡಿಂದನೂ ತುಂಬ ಫೇವ್ರೇಟ್ಸ್ ಅಂತ ಏನಿದೆ ಅದು. ಇದಕ್ಕೆಲ್ಲ ಎಲ್ಲೆಲ್ಲಿ ಸಿಗ್ತಾ ಇತ್ತು ಅಲ್ಲೆಲ್ಲ ಮಧ್ಯದಲ್ಲಿ ತಗೊಂಡು ಇನ್ ಬಿಟ್ವೀನ್ ಅದು ತಿಂದಿದ್ದೀನಿ. ಸೊ ನಮಗೆ ಇಂಡಿಯನ್ಸ್ಗೆ ಫುಡ್ is love language ಅಂತ ಹೇಳ್ತಾರಲ್ವ, ಅದೇ ಥರ ನಮಗೆ ಎಲ್ಲರೂ ತುಂಬಾ ಅವರ ಲವ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವ್ರ ಮನೆಗೆಲ್ಲ ಹೋದಾಗ ಅವ್ರು ಮಾಡಿದ್ದು ಫುಡ್ಡಿಂದ ತುಂಬಾ ಖುಷಿ ಆಯಿತು. ಎಷ್ಟೇ ರೆಸ್ಟೋರೆಂಟ್ಸ್ನಲ್ಲಿ ನಾವು ಏನೇ ತಿಂದಿರ್ಬೋದು, ಆದರೆ ಎಲ್ಲದಕ್ಕೂ ಮಿಗಿಲಾಗಿ ಮೀರಿರೋದು ಅಂತ ಒಂದಿದೆ, ಅದು ಇಲ್ಲಿ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಪ್ರಸಾದ. ಇಲ್ಲಿ ಊಟ ಮಾಡಿದ್ರೆ ಎಲ್ಲೂ ಸಿಗದಿರೋ ಅಂಥ ತೃಪ್ತಿ ಸಿಗುತ್ತೆ. ಆ ತೃಪ್ತಿ ಸುಮಾರು ಜನ ನೀವು ಕೂಡ ಅಲ್ಲಿ ಊಟ ಮಾಡಿ ನಿಮಗೂ ಸಿಕ್ಕಿದೆ ಅಂತ ಅನ್ಕೋತೀನಿ. ಎಷ್ಟೊಂದು ಜನ ಯೂಟ್ಯೂಬರ್ಸು, ಇನ್ಸ್ಟಾಗ್ರಾಮಲ್ಲಿ ಫುಡ್ ವ್ಲಾಗರ್ಸ್ ಎಲ್ಲರೂ ಸಜೆಸ್ಟ್ ಮಾಡಿರೋಂಥ ಪ್ಲೇಸಸ್ಗೆ ಕೆಲವೊಂದು ಹೋಗಿದ್ವಿ. ನಮಗೆ ತುಂಬಾ ಡಿಸಪಾಯಿಂಟ್ ಆಯಿತು. ಅದಕ್ಕೋಸ್ಕರ ಆ ಯಾವುದೇ ವೀಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇಲ್ಲ. ನನಗಿಷ್ಟ ಆಗಿ ಖುಷಿ ಕೊಟ್ಟಂಥದ್ದನ್ನು ಮಾತ್ರನೇ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.